ಕನ್ನಡಿಗರನ್ನು ಬಂಧನ ಮುಕ್ತ ಮಾಡಲು ತಹಶೀಲ್ದಾರ್ಗೆ ಮನವಿ. ಬಂಡವಾಳಶಾಹಿಗಳ ಕುತಂತ್ರದಿಂದ ಇಂದು ಕನ್ನಡ ನಾಡು, ನುಡಿ, ನೆಲ, ಜಲ, ಭಾಷೆ, ಸಂಸ್ಕೃತಿಯನ್ನು ಉಳಿಸುತ್ತಿರುವ ಕನ್ನಡಿಗರನ್ನು ಜೈಲಿಗೆ ಕಳಿಸಿರುವುದು ಖಂಡನೀಯ ಹಾಗೂ ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷರಾದ ನಾರಾಯಣಗೌಡರವರನ್ನು ಈ ಕೂಡಲೇ ಬಂಧನ ಮುಕ್ತ ಮಾಡಬೇಕು ಎಂದು ಸಮಾನ ಮನಸ್ಕರ ಹೋರಾಟದ ವೇದಿಕೆ ವತಿಯಿಂದ ದಂಡಾಧಿಕಾರಿಗಳಾದ ಬಿಎನ್ ಸ್ವಾಮಿಗೆ ಮನವಿ ಪತ್ರ ನೀಡಿದರು. ಮನವಿ ಪತ್ರವನ್ನು ಸುವರ್ಣ ಕರ್ನಾಟಕ ಜನಶಕ್ತಿ ವೇದಿಕೆ ಜಿಲ್ಲಾ ಉಪಾಧ್ಯಕ್ಷ ಸುರೇಶ್ ಭಗತ್ ತಿಳಿಸಿ ಲಿಖಿತ ಪತ್ರವನ್ನು ನೀಡಿದರು.
ವಿಷಯಕ್ಕೆ ಸಂಬಂಧಿಸಿದಂತೆ ಕರ್ನಾಟಕ ರಾಜ್ಯ ಅತಿ ಹೆಚ್ಚು ಆಂಗ್ಲ ಭಾಷೆಯನ್ನು ಬಳಕೆ ಮಾಡುತ್ತಿರುವ ಬಗ್ಗೆ ಮತ್ತು ಕರ್ನಾಟಕ ಸರ್ಕಾರ ನಿಯಮಾನುಸಾರವಾಗಿ ಪ್ರತಿ ಅಂಗಡಿಯ ಮುಂಗಟ್ಟಿನಲ್ಲಿ ಕನ್ನಡ ಭಾಷೆಯಲ್ಲಿ ನಾಮಫಲಕವನ್ನು ಅರವತ್ತು ಪರ್ಸೆಂಟ್ ಆಗಿ ದೊಡ್ಡದಾಗಿ ಹಾಕಬೇಕಾಗಿ ಕಾನೂನು ಇರುವುದರಿಂದ ಕನ್ನಡ ಪರ ಹೋರಾಟಗಾರರು ನಮ್ಮ ಕನ್ನಡ ನೆಲ ಜಲ ಭಾಷೆ ಹೋರಾಟ ಮಾಡುವ ಒಂದು ಸಂದರ್ಭದಲ್ಲಿ ಏನು ನಮ್ಮ ಕನ್ನಡ ರಕ್ಷಣಾ ವೇದಿಕೆಯ ನಾರಾಯಣಗೌಡ ಆಗಿರ್ಬೋದು ಹಾಗೂ ಹಲವು ಕನ್ನಡ ಪರ ಹೋರಾಟಗಾರ ಆಗಿರ್ಬೋದು, ಅವ್ರನ್ನೆಲ್ಲ ಬಂಧಿಸಿರ್ತಾರೆ. ಆ ಒಂದು ನಿಟ್ಟಿನಲ್ಲಿ ಅವ್ರನ್ನ ಕೂಡಲೇ ಆ, ಬಂಧನದಿಂದ ಮುಕ್ತಗೊಳಿಸಬೇಕಾಗಿ ನಾವು ಈ ಒಂದು ಸಂದರ್ಭದಲ್ಲಿ ತಾಲೂಕು ದಂಡಾಧಿಕಾರಿಗಳಿಗೆ ಮನವಿ ಕೊಡುವ ಮೂಲಕ ಮನವಿ ಮಾಡ್ತಾ ಇದ್ದೀವಿ.
ಕರ್ನಾಟಕ ರಾಜ್ಯದಲ್ಲಿ ಕನ್ನಡ ಭಾಷೆಗೆ ಪ್ರಥಮ ಪ್ರಾಶಸ್ತ್ಯ ನೀಡಬೇಕು. ಕನ್ನಡ ಭಾಷೆಯನ್ನು ಪ್ರತಿನಿತ್ಯ ವ್ಯಾವಹಾರಿಕ ಭಾಷೆಯಾಗಿ ಬಳಸಬೇಕು. ಈಗಾಗಲೇ ಹೋರಾಟದಲ್ಲಿ ಬಂಧನ ಆಗಿರುವ ಕನ್ನಡಿಗರನ್ನು ಬಿಡುಗಡೆ ಮಾಡಬೇಕು ಎಂದು ರೈತ ಮುಖಂಡ ಪ್ರತೀಶ್ ಹೇಳಿದರು.
ಮಾಡಿ ಕೇಸ್ ಹಾಕಿ ಜೈಲ್ಗೆ ಹಾಕಿದ್ದಾರೆ. ಹಾಗಾಗಿ ಈ ಕೂಡಲೇ ಇವತ್ತು ಇಡೀ ರಾಜ್ಯಾದ್ಯಂತ ಏನು ಕನ್ನಡ ಪರ ಹೋರಾಟಗಾರರು, ರೈತ ಪರ ಹೋರಾಟಗಾರರು ದುಡಿಯಾಗ್ತಾ ಇದ್ದಾರೆ. ಹಾಗಾಗಿ ಸರ್ಕಾರಕ್ಕೆ ಚುರುಕು ಮೂಡಿಸುವಂತ ಕೆಲಸ ಮಾಡಬೇಕು. ಈ ಕೂಡಲೇ ಏನು ಕನ್ನಡ ಆಗಿರ್ಬೋದು, ರೈತ ಪರ ಹೋರಾಟಗಾರರ ಮೇಲೆ ಇರುವ ಕೇಸನ್ನು ವಾಪಸ್ ತೆಗಿಬೇಕು, ಮತ್ತೆ ಅವರಿಗೆ ಈ ಕೂಡಲೇ ಬಿಡುಗಡೆ ಮಾಡಬೇಕು. ಮತ್ತೆ ಅದೇ ಚಿಲ್ಗಾಡದಲ್ಲೂ ಕೂಡ ಎಲ್ಲ ಅಂಗಡಿ, ಯಾವುದೇ ಅಂಗಡಿ ಆಗಿರ್ಬೋದು, ಕಾಮ ಸಿಮೆಂಟ್ ಕಾರ್ಖಾನೆ ಯಾವುದೇ ಇರ್ಬೋದು ಕೂಡ ಅರವತ್ತು ಪರ್ಸೆಂಟ್ ಕನ್ನಡ ನಾಮಫಲಕ ಕಡ್ಡಾಯವಾಗಿ ಹಾಕ್ಬೇಕು ಅಂತೇಳಿ ಈ ಮೂಲಕ ತಾಲೂಕು ದಂಡಾಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸಿ ಬಂದಿದ್ದೀವಿ. ಆ ಒಂದು ಮನವಿಯನ್ನ ಆ, ನಮ್ಮ ಸುರೇಶ್ ಅವರು ಓದಿ ಅವರು.
ತಾಲೂಕು ಕಚೇರಿಯ ಮುಂದೆ ಇರುವ ಸರಸ್ವತಿ ಕಾನ್ವೆಂಟ್ ಶಾಲೆಯನ್ನು ಇಂಗ್ಲಿಷ್ನಲ್ಲಿ ಬರೆದಿರುವುದು ನಮ್ಮ ಕಣ್ಣಿಗೆ ಕಾಣುತ್ತಿದೆ. ಕೂಡಲೇ ಅದನ್ನು ಕನ್ನಡದಲ್ಲಿ ಬರೆಸಲು ತಹಶೀಲ್ದಾರ್ ಸ್ವಾಮಿಗೆ ಮನವಿ ಮಾಡುತ್ತಿದ್ದೇನೆ ಹಾಗೂ ನಗರದಲ್ಲಿ ಇರುವ ಅಂಗಡಿಗಳು ಸಹ ಕನ್ನಡ ನಾಮಫಲಕಗಳು ಬಳಸಬೇಕು ಎಂದು ಹೋರಾಟಗಾರ ರಾಮಾಂಜಿ ಹೇಳಿದರು.
ಇಲ್ಲಿ ನಮ್ಮ ಸರಸ್ವತಿ ಕಾನ್ವೆಂಟ್ ಎದುರುಗಡೆ ನಮ್ಮ ತಾಲೂಕು ಆ, ದಂಡಾಧಿಕಾರಿಗಳ ಮುಂದೆನೇ ಐತೆ, ಅದು ಇಂಗ್ಲೀಷಲ್ಲಿ ಐತೆ, ಇಂಗ್ಲೀಷಲ್ಲಿ ಹಾಕಿದ್ದಾರೆ ಸರಸ್ವತಿ ಕಾನ್ವೆಂಟ್ ಸ್ಕೂಲ್. ಇದನ್ನು ಕೂಡಲೇ ತೆರವುಗೊಳಿಸಬೇಕು ಅಂತ ಹೇಳ್ಬಿಟ್ಟು ನಾವು ಇವತ್ತು ತಹಸೀಲ್ದಾರ್ ಮುಂದೆ ಮನವಿ ಮಾಡ್ತಾ ಇದ್ದೀವಿ. ಇದೇ ರೀತಿ ಏನಾದರೂ ನಮಗೆ ಕನ್ನಡಗಳಿಗೆ ಅಥವಾ ಬೇರೆ ಬೇರೆ ಸಂಘಟನೆಗಳಿಗೆ, ಹೋರಾಟಗಾರರಿಗೆ ಅವಮಾನ ಮಾಡೋದಾದ್ರೆ ಎಲ್ಲ ಸಂಘಟನೆಗಳು ಸೇರಿ ಇದನ್ನ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡೋದಕ್ಕೆ ನಾವು ಸಿದ್ಧರಾಗಿದ್ದೀವಿ ಅಂತ ಹೇಳಿ.
ಕರ್ನಾಟಕದಲ್ಲಿ ಕನ್ನಡಿಗನೇ ಸಾರ್ವಭೌಮ. ಇಲ್ಲಿ ವಾಸ ಮಾಡಬೇಕೆಂದರೆ ಮೊದಲು ಕನ್ನಡ ಕಲಿತು ಕನ್ನಡದಲ್ಲಿ ವ್ಯವಹಾರ ಮಾಡಬೇಕು. ಶೇಕಡ ಅರವತ್ತು ಪರ್ಸೆಂಟ್ ಕನ್ನಡ ನಾಮಫಲಕ ಹಾಕಬೇಕು. ಇಲ್ಲವಾದರೆ ಮುಂದಿನ ದಿನಗಳಲ್ಲಿ ಹೋರಾಟ ಮಾಡಬೇಕಾಗುತ್ತದೆ ಎಂದು ಕರವೇ ಕುಟ್ಟಿ ಮುನಿರಾಜು ಗುಡುಗಿದರು. ಈ ಸಂದರ್ಭದಲ್ಲಿ ಸುರೇಶ್ ಭಗತ್, ಪ್ರತೀಶ್, ಅಂಬಾರಿ ಮಂಜುನಾಥ್, ಸುಹೇಲ್ ಸಾಮ್ರಾಟ್, ಅರುಣ್, ಭುವನ್, ಸುಬ್ಬು, ನೇಮತುಲ್ಲಾ ಇನ್ನೂ ಹಲವಾರು ಮುಖಂಡರು ಭಾಗವಹಿಸಿದ್ದರು. ವರದಿ ಗೊರಮಡಗು ಮೈತ್ರಿ ಲೋಕೇಶ್, ಕನ್ನಡ ಮೈತ್ರಿ ನ್ಯೂಸ್, ಶಿಡ್ಲಘಟ್ಟ.
ಕರ್ನಾಟಕದಲ್ಲಿ ಕನ್ನಡನೇ ಸಾರ್ವಭೌಮ ಆಗ್ಬೇಕು ಅನ್ನೋ ಉದ್ದೇಶದಿಂದ ಬಂದಿದ್ದೀವಿ.
ಇನ್ನು ಗ್ರಾಮೀಣ ಭಾಗದಲ್ಲಿ ಇ ಒ ಅವರು ಗ್ರಾಮ ಪಂಚಾಯತಿ ಸಂಬಂಧಪಟ್ಟಂತ ಪಿ ಡಿ ಒ ನಿರ್ದೇಶನ ನೀಡಬೇಕು. ಇಲ್ಲಿ ಕನ್ನಡ ನಾಮಫಲಕಗಳಿಲ್ಲ ಅಂತ ಕಟ್ಟಡ ಹಾಗೂ ವಾಣಿಜ್ಯ ಮಳಿಗೆಗಳಿಗೆ ಕೂಡಲೇ ಕನ್ನಡ ಫಲಕಗಳನ್ನ ಹಾಕಲಿಕ್ಕೆ ನಾನು ಅವ್ರಿಗೆ ಕೂಡ ಪತ್ರ ಬರೀತೀನಿ. ಹಾಗೂ ಯಾರಾದರೂ ಅದನ್ನ ಮಾಡೋದ್ರಲ್ಲಿ ಇನ್ನೂ ತಡ ಮಾಡಿದ್ರೆ ಅಥವಾ ಅದನ್ನ ಮಾ- ಆ, ಏನೋ ಪಾಲನೆ ಮಾಡಲಿಲ್ಲ ಅಂದ್ರೆ ದಯಮಾಡಿ ನನಗೆ ಲಿಖಿತವಾಗಿ ನನಗೆ ಮಾಹಿತಿ ನೀಡಬೇಕು. ನಾನು ಪರ್ಟಿಕ್ಯುಲರ್ ಆ ಒಂದು ಸಂಬಂಧಪಟ್ಟಂತೆ.
ಜೈ ಸಿರಿಗನ್ನಡಂ ಗೆಲ್ಗೆ, ಜೈ ಸಿರಿಗನ್ನಡಂ ಬಾಳ್ಗೆ.